ನಮಸ್ಕಾರ, ವಿಠಲ್ ರುಕುಮಾಯಿ ಜ್ಯೋತಿಷ್ಯಕ್ಕೆ ಸ್ವಾಗತ ಸುಸ್ವಾಗತ. ಸುಂದರ್ ಅನ್ನೋ ಜಾತಕದ ವಿಶ್ಲೇಷಣೆ. ಶತವೈಷ ನಕ್ಷತ್ರ, ಕುಂಭರಾಶಿ. ಏನು ಕುಂಭರಾಶಿ? ಓಕೆ, ವೃಷಭ ಲಗ್ನ. ನಾವು ಯಾವತ್ತೂ ಲಗ್ನ ನೋಡಬೇಕು. ಲಗ್ನದಲ್ಲಿ ಒಂದು ಒಂದನೇ ಮನೆ, ಹೌದಾ? ನಾಲ್ಕನೇ ಮನೆ ಸ್ವಾಮಿ ಅಂದ್ರೆ ಸೂರ್ಯ. ನಾಲ್ಕನೇ ಮನೆ ಸ್ವಾಮಿ ಬಂದು 16 ಡಿಗ್ರಿಯಲ್ಲಿ ಕೂತಿದ್ದಾನೆ. ಸ್ವಲ್ಪ ವ್ಯಕ್ತಿತ್ವ ಸಿಡುಕಿರುತ್ತೆ, ಸಿಟ್ಟು ಬಹಳ. ಆದರೆ ಸೂರ್ಯ ಲಗ್ನದಲ್ಲಿ ಬಂದು ಕೂತ್ರೆ ನೀವು ಸರ್ಕಾರದಿಂದ ಎಲ್ಲವೂ ಸೌಲಭ್ಯವನ್ನು ಪಡಿತೀರಾ, ಒಳ್ಳೆ ಕಾಂಟ್ರಾಕ್ಟರ್ ಆಗ್ತೀರಾ, ಇಲ್ಲ ಒಳ್ಳೆ ಹುದ್ದೆಗೆ ಹೋಗ್ತೀರಾ ಸರ್ಕಾರಿ ಹುದ್ದೆಗೆ, ಇಲ್ಲ ಸರ್ ಒಳ್ಳೆ ರಾಜಕೀಯ ವ್ಯಕ್ತಿ ಆಗ್ತೀರಾ. ಯಾಕಂದ್ರೆ ಸೂರ್ಯ ಬಹಳ ಮುಖ್ಯ ಈ ಮೂರಕ್ಕೂ. ಸೂರ್ಯ ಅಂದ್ರೆ ಗೌರ್ಮೆಂಟ್ ಅಂತೇವೆ ನಾವು, ಕಿಂಗ್ ಅಂತೇವೆ. ಈ king is in your ascendant, ಹೌದಾ? ನೋಡಿ, ಕಿಂಗ್ ಬಂದ್ಬಿಟ್ಟು ಇದು ನಿಮ್ಗೆ ಸೂರ್ಯ ಬಂದ್ಬಿಟ್ಟು ಲಗ್ನದಲ್ಲೇ ಇರೋದ್ರಿಂದ ಬಹಳ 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 ಒಳ್ಳೆಯದು. ಹಾಗೂ ನೋಡಿ, ಇಲ್ಲಿ ಎರಡನೇ ಮನೆಯಲ್ಲಿ ಬುಧ ಸ್ವಂತ ಮನೆಯಲ್ಲಿ ಇದ್ದಾನೆ, 9 ಡಿಗ್ರಿ, ಹೌದಾ? ಶುಕ್ರ 19 ಡಿಗ್ರಿ ಇದ್ದಾನೆ. ವಿಪರೀತ ದುಡ್ಡು ನಿಮ್ಗೆ, ಪ್ರಾಪರ್ಟಿ ಆಗ್ಲಿ ದುಡ್ಡು ಆಗ್ಲಿ ವಿಪರೀತ ಹೈಲಿ ರಿಚ್ ಪರ್ಸನ್ ನೀವು. ಯಾಕಂದ್ರೆ ಸ್ವಂತ ಬುಧ ಮತ್ತು ಶುಕ್ರ ಎರಡನೇ ಮನೆಯಲ್ಲಿ ಬಂದಿದ್ದಾರೆ. ಯಾವತ್ತೂ ದುಡ್ಡಿಗೆ ಕಡಿಮೆ ಇಲ್ಲ ನಿಮಗೆ, ಹೌದಾ? ಮತ್ತು ಬುಧ ಬಹಳ ಚಂದ ಟೆಕ್ನಿಕಲ್ ಮಾತು ನಿಮ್ದು, ಭಾರಿ ಭಾರಿ ಸ್ಮೂತ್ ಮಾತು, ಭಾರಿ ಅನ್ನೆಸೆಸರಿ ಇಲ್ಲ, ಕರೆಕ್ಟ್ ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತೀರಾ, ಬಹಳ ಬೌದ್ಧಿಕವಾಗಿ ಮಾತಾಡ್ತೀರಾ, ಬಹಳ ಜ್ಞಾನದಿಂದ ಮಾತಾಡ್ತೀರಾ. ಯಾಕಂದ್ರೆ ಬುಧ ಹಂಗೆ ನಿಮ್ಗೆ ಜನರೇಟ್ ಮಾಡ್ತಾನೆ, ಹೌದಾ? ಶುಕ್ರ ಲಗ್ನೇಶ ಎರಡನೇ ಮನೆಯಲ್ಲಿ ಬಂದು ಕುಂತ್ರೆ ಬಹಳ ಒಳ್ಳೆಯದು, ಬಹಳ ಅಂದ್ರೆ ಬಹಳ ಒಳ್ಳೆಯದು. ಯಾಕಂದ್ರೆ ಶುಕ್ರನಿಂದ ಸಿಕ್ಕಾಪಟ್ಟೆ ನೀವು ಧನ ಸಂಪಾದನೆ ಮಾಡ್ಬೋದು, ಹಣ ಸಂಪಾದನೆ ಮಾಡ್ಬೋದು, ಹೌದಾ? ನಿಮ್ಗೆ ಹಣಕ್ಕೆ ಯಾವತ್ತೂ ಕೊರತೆ ಇಲ್ಲ. ಬನ್ನಿ, ಆರನೇ ಮನೆಯಲ್ಲಿ ಗುರು ಮತ್ತು ರಾಹು ಇದ್ದಾರೆ, ಹೌದಾ? ಆರನೇ ಮನೆಯಲ್ಲಿ ಗುರು ರಾಹು ಇರೋದ್ರಿಂದ ನೀವು ಒಂದ್ ಮಾತು ಹೇಳ್ತೀನಿ, ಇಲ್ಲಿ ಏನಾಗ್ತದೆ ಅಂದ್ರೆ ಗುರು ವಿಪರೀತ ರಾಜಯೋಗ ಬಂದ, ವಿಪರೀತ ರಾಜಯೋಗ ಬಂತು, ಹೌದಾ? ಬುಧ ಶುಕ್ರ ಇವರಿಬ್ರು ಎರಡನೇ ಮನೆಯಲ್ಲಿ ಬಂದಿದ್ದಕ್ಕೆ ಇಲ್ಲಿ ಮಹಾಲಕ್ಷ್ಮಿ ಯೋಗ ಬಂತು, ಮಹಾಲಕ್ಷ್ಮಿ ಯೋಗ. ಯಾಕಂದ್ರೆ ಎರಡನೇ ಮತ್ತು ಐದನೇ ಮನೆ ಸ್ವಾಮಿ ಮತ್ತು ಒಂದನೇ ಮನೆ ಸ್ವಾಮಿ ಇಬ್ರು ಕೂಡಿದ್ರೆ ನಾವು ಮಹಾಲಕ್ಷ್ಮಿ ಯೋಗ ಅಂತೀವಿ. ಇಲ್ಲ ಒಂದನೇ ಮನೆ ಸ್ವಾಮಿ ಇಲ್ಲ ಒಂಬತ್ತನೇ ಮನೆ ಸ್ವಾಮಿ ಇಬ್ರು ಕೂಡಿ ಒಂದೇ ಮನೆಯೊಳಗಿದ್ರೆ ಅದಕ್ಕೆ ನಾವೇನಂತೀವಿ? ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ, ಸರಿನಾ? ನೋಡಿ, ವಿಪರೀತ ರಾಜಯೋಗ ಯಾರಿಂದ? ಗುರುವಿನಿಂದ. ಆ ರಾಹುವಿನಿಂದ ನಿಮ್ಗೆ ಯಾವ ಯೋಗನೂ ಬರಲ್ಲ. ರಾಹು ಶಾಂತಿ ನೀವು ಮಾಡಿಸಲೇಬೇಕಾಗುತ್ತೆ. ರಾಹು ಶಾಂತಿ ನಿಮಗೆ ಅವಶ್ಯಕತೆ ಇದೆ. ಆರನೇ ಮನೆಯಲ್ಲಿದ್ದಾನೆ, ಸ್ವಲ್ಪ ವೆಹಿಕಲ್ ಇಂದ ಹುಷಾರಿರಿ, ಓಕೆ.
ವೆಹಿಕಲ್ ಇಂದ ಬಹಳ ಹುಷಾರಿರಬೇಕು. ಹೌದಾ? ಬನ್ನಿ, ಒಂಬತ್ತನೇ ಮನೆ ಸ್ವಾಮಿ ಶನಿ 10ನೇ ಮನೆಯಲ್ಲಿರೋದ್ರಿಂದ ನಿಮಗೆ ಇಲ್ಲಿ ಸಸಾ ಮಹಾಪುರುಷ ರಾಜಯೋಗ ಅಂತ ಬಂತು. ಪಂಚಮಹಾಪುರುಷ ರಾಜಯೋಗಗಳು ಯಾವ್ಯಾವು? ಕುಜನಿಂದ ರುಚಕ ಮಹಾಪುರುಷ ರಾಜಯೋಗ, ಬುಧನಿಂದ ಭದ್ರ ಮಹಾಪುರುಷ ರಾಜಯೋಗ, ಓಕೆ, ಗುರುನಿಂದ ಹಂಸ ಮಹಾಪುರುಷ ರಾಜಯೋಗ, ಶುಕ್ರನಿಂದ ಮಾಲವ್ಯ ಮಹಾಪುರುಷ ರಾಜಯೋಗ, ಶನಿಯಿಂದ ಸಸಾ ಮಹಾಪುರುಷ ರಾಜಯೋಗ ಅಂತ 5 ದೊಡ್ಡ ಯೋಗಗಳಿವು. ಇದು ಯಾವಾಗ ಬರ್ತಾವಂದ್ರೆ 1, 7, 10 ಮತ್ತು ಉಚ್ಚ ಸ್ಥಾನದಲ್ಲಿ ಇದ್ರೆ ಮಾತ್ರ, ಕೇಂದ್ರದಲ್ಲಿ ಇದ್ರೆ ಮಾತ್ರ ಬರುತ್ತೆ. ಶನಿ ನಿಮ್ಮ ಕೇಂದ್ರದಲ್ಲಿ 18 ಡಿಗ್ರಿ ಇದ್ದಾನೆ. ಸಸಾ ಮಹಾಪುರುಷ ರಾಜಯೋಗ ಏನಂತಾರೆ? ಸಸಾ ಮಹಾಪುರುಷ ರಾಜಯೋಗ. ಈ ಯೋಗದಲ್ಲಿ ಹುಟ್ಟಿದವರು ಒಳ್ಳೆ ತಂದೆ ತಾಯಿ, ಒಳ್ಳೆ ಅಕ್ಕ ತಂಗಿ, ಒಳ್ಳೆ ಸಂಬಂಧಿಕರು, ಒಳ್ಳೆ ಫ್ರೆಂಡ್ಸು, ಒಳ್ಳೆ ರಿಲೇಷನ್ಸು ಇಟ್ಕೊಂಡೇ ಹುಟ್ಟಿರ್ತಾರೆ. ಒಂದನೇದು. ಎರಡನೇದು ಬಂದ್ಬಿಟ್ಟು ಇವರು ವಿದ್ಯೆಯಲ್ಲಿ ಅತಿ ಪ್ರವೀಣರು. ಹೌದಾ? ಎಲ್ಲ ವಿದ್ಯೆನೂ ಗೊತ್ತಿರುತ್ತೆ. ಹೌದಾ? ಒಂದೇ ಅಲ್ಲ, ಸ್ಪೋರ್ಟ್ಸಲ್ಲಿ ಟಾಪು, ಎಜುಕೇಷನಲ್ಲಿ ಟಾಪು, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಟಾಪು, ಎಲ್ಲದರಲ್ಲೂ ಟಾಪ್ ಇರ್ತಾರೆ. ದುಡ್ಡಿಗೆ ಯಾವತ್ತೂ ಕಡಿಮೆ ಇರಲ್ಲ. ಹೌದು, ತಂದೆ ತಾಯಿ ಪ್ರೀತಿ ವಿಶ್ವಾಸಕ್ಕೆ ಯಾವತ್ತೂ ಕಡಿಮೆ ಇರಲ್ಲ. ಹಾಗಾಗಿ ಸಸಾ ಮಹಾಪುರುಷ ರಾಜ ಒಂದು ದೊಡ್ಡ ಯೋಗ, ಬಹಳ ಈಕ್ವಲೆಂಟ್ ಯೋಗ ಅದು. ಆ ಯೋಗದಲ್ಲಿ ಹುಟ್ಟಿದವ್ರು ಯಾವತ್ತಿದ್ರೂ ರಿಚ್ ಇರ್ತಾರೆ, ರಿಚ್ ಆಗ್ತಾರೆ, ಬಹಳ ರಿಚ್ ಇರ್ತಾರೆ. ಅದು ಸ್ವಂತ ಮನೆಯಲ್ಲಿ, ಅದು ಏನು ಕುಂಭರಾಶಿ ಸ್ವಾಮಿಯೇ ಶನಿ. ಅಲ್ಲೇ ನೀವು ಸಸಾಮಹಾಪುರುಷ ರಾಜಯೋಗ ಜನರೇಟ್ ಆಗುತ್ತಂದ್ರೆ ಬಹಳ ಹಾರ್ಡ್ ವರ್ಕಿಂಗು, ಇಂಜಿನಿಯರಿಂಗು, ಅಥವಾ ನೀವು ಮಾಸ್ಟರ್ ಡಿಗ್ರಿ ಮಾಡಿರ್ತೀರಾ, ಹೌದಾ, ಒಳ್ಳೆ ಕೆಲಸದಲ್ಲಿ ಇರ್ತೀರಾ. ಬಟ್ ಇಲ್ಲೇ ಒಂದು ಇದು ಚಂದ್ರ ಬಂದ, ಇಲ್ಲೇ ಚಂದ್ರ ಬಂದ, ಚಂದ್ರ ಅಲ್ಲಿ ಬರಬಾರ್ದು. ಶನಿ ಜೊತೆಗೆ ಯುತಿ ಆದ್ರೆ ವಿಷಯೋಗ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ವಿಷಯೋಗ. ಹೌದಾ? ಕೆಲಸದಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಆಗ್ತಿರ್ತಾವ ಅವಾಗ ಇವಾಗ, because of ಚಂದ್ರ. ನೀವು ಚಂದ್ರ ಶಾಂತಿ ಮಾಡಿಸ್ಲಿಲ್ಲ ಅಂದ್ರೆ ನಡೆಯಲ್ಲ. ಚಂದ್ರನ ನೀವು ಶಾಂತಿ ಮಾಡಿಸ್ಲೇಬೇಕು. ಇಲ್ಲ ಅಂದ್ರೆ ಸಸಾ ಮಹಾಪುರುಷ ರಾಜಯೋಗದ ಎಲ್ಲಾ ಫಲಗಳನ್ನು ಪಡೆಯೋಕೆ ನೀವು ಅನರ್ಹರಾಗ್ತೀರಿ. ಯಾಕಂದ್ರೆ ಚಂದ್ರ ಮತ್ತು ಶನಿ ಕೂಡಿದ್ರೆ ವಿಷಯೋಗ ಅಂತ ಕರೀತಾರೆ, ದೋಷ ಅದೊಂದು ವಿಷ, ಬಾಡಿ ವಿಷ ಆಗುತ್ತೆ. ಹೌದಾ? ಸಣ್ಣ ಪುಟ್ಟ ರೋಗಗಳು ಯಾವಾಗಲೂ ಇರ್ತವೆ. ಒಂದು ವೇಳೆ ಒಂದನೇ ಮನೆಯಲ್ಲಿದ್ದರೆ, ಒಂದು ವೇಳೆ 10ನೇ ಮನೆಯಲ್ಲಿದ್ದರೆ ಕೆಲಸದಲ್ಲಿ ಸಿಕ್ಕಾಪಟ್ಟೆ ತೊಡಕುಗಳಾಗ್ತಾವೆ, ವೇರಿಯೇಷನ್ಸ್ ಆಗ್ತಾವೆ. ಹೌದಾ? ಅದಕ್ಕೆ ನೆಕ್ಸ್ಟ್ ಬನ್ನಿ ನೋಡೋಣ. ಕುಜ 12 ಡಿಗ್ರಿ ಇದ್ದಾನೆ, ಕೇತು 29 ಡಿಗ್ರಿ ಇದ್ದಾನೆ. ಸೊ ಅವಶ್ಯಕತೆ ಇಲ್ಲ. ಸೊ ಕೇತುವನ್ನು ಸ್ವಂತ ಮನೆಯಲ್ಲಿರೋ 12ನೇ ಮನೆಯಲ್ಲಿರೋದ್ರಿಂದ ಏನು ಆಲ್ಮೋಸ್ಟ್ ಆಲ್ ನೀವು ಕೇತು ಮೋಕ್ಷದ ತನ್ನ ಸ್ವಂತ ಜಾಗದಲ್ಲಿರೋದ್ರಿಂದ ಅವ್ನು ಯಾವುದೇ ಕೆಟ್ಟದ್ದು ಮಾಡಲ್ಲ. ಕುಜ 12ನೇ ಮನೆ ಇದ್ದಿದ್ದಕ್ಕೆ ನಿಮಗೆ ಕುಜ ದೋಷ ಬಂತು.
ಇಲ್ಲಾಂದ್ರೆ ಮಾಂಗ್ಲಿಕ್ ದೋಷ ಅಂತಾರೆ. ಏನಂತಾರೆ? ಮಾಂಗ್ಲಿಕ್ ದೋಷ ಅಂತಾರೆ. ಈ ಮಾಂಗ್ಲಿಕ್ ದೋಷ ಏನಾದರೂ ಬಂದರೆ ಮದುವೆಯಲ್ಲಿ ತೊಂದರೆ ಈಡಾಗುತ್ತೆ. ಹೌದು. ಹಾಗಾಗಿ ತಾವು ಬಿಟ್ಟು ಬಿಟ್ಟು ನೀವು ಕುಜದೋಷವನ್ನು ಪರಿಹಾರ ಮಾಡ್ಕೋಬೇಕು. ಇಲ್ಲ ಅಂದರೆ ಮ್ಯಾರೇಜಲ್ಲಿ ಸಿಕ್ಕಾಪಟ್ಟಿ ತೊಂದರೆ ಆಗ್ತೀರಾ. ಮದುವೆ ಆಗೋಕ್ಕಿಂತ ಮುಂಚೆ ಹೆಣ್ಣು ಸಿಗಲ್ಲ. ಒಂದು ವೇಳೆ ಸಿಕ್ಕ ಮೇಲೆ ಗಂಡ ಹೆಂಡತಿ ಯಾವತ್ತೂ ಜಗಳದಲ್ಲೇ ಕೊನೆ ಆಗುತ್ತೆ. ಇಲ್ಲಾಂದ್ರೆ ಡೈವರ್ಸ್ ಆಗೋ ಚಾನ್ಸಸ್ ಸಿಕ್ಕಾಪಟ್ಟೆ ಇರುತ್ತೆ. ಹಾಗಾಗಿ ತಾವು ಮದುವೆ ಆಗಲೇಬೇಕಂದ್ರೆ ಕುಜದೋಷ ಇರುವ ಹೆಣ್ಣನ್ನೇ ಮದುವೆ ಆಗಬೇಕು. ಆವಾಗ ಕುಜದೋಷ ಕ್ಯಾನ್ಸಲ್ ಆಗುತ್ತೆ. ಹೌದಾ? 12ನೇ ಮನೆಯಲ್ಲಿ ಕುಜ ಇರೋದ್ರಿಂದ ನಿಮಗೆ ಅವನ 8ನೇ ದೃಷ್ಟಿ 7ನೇ ಮನೆಯಲ್ಲಿ ಬೀಳುತ್ತೆ. ಹಾಗಾಗಿ ತಾವು ದಯವಿಟ್ಟು ಕುಜಶಾಂತಿಯನ್ನ ಮಸ್ಟ್ ಅಂಡ್ should ಮಾಡಿಸ್ಕೊಳ್ಳೇಬೇಕಾಗುತ್ತೆ. ಇಲ್ಲ ಅಂದ್ರೆ ಕಷ್ಟ. ಹೌದಾ? ಬನ್ನಿ, ಈಗ ನಿಮ್ಮ ಜಾತಕದ ವಿಶ್ಲೇಷಣೆ ಹೇಳಿದೆ, ಕರೆಕ್ಟಾ? ನೀವು ಏನೇನು ಮಾಡ್ಕೋಬೇಕು, ಏನೇನು ಮಾಡ್ಕೋಬಾರ್ದು ಅನ್ನೋದು ಹೇಳ್ತೀನಿ. ಫಸ್ಟಿಗೆ ನೀವು ಮಾಡ್ಕೊಳ್ಳೋದು ಬೇಕಾಗಿದ್ದು ಚಂದ್ರಶಾಂತಿ, ಕರೆಕ್ಟಾ? ಎರಡನೇದು ಬಂದ್ಬಿಟ್ಟು ಕುಜಶಾಂತಿ. ರಾಹು 29 ಡಿಗ್ರಿ ಇದ್ದಾನೆ, ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ಅವ್ನು ಯಾವ ಫಲ ಕೊಡಲ್ಲ, ತಲೆ ಕೆಡಿಸ್ಕೋಬೇಡಿ. ಮೂರನೇದು ನಿಮ್ಗೆ ಯಾವ ಯಾವ ನೋಡಿ, ಇದು ಮಾಡಿಸ್ಕೊಳ್ಳೇಬೇಕಾದಂಥದ್ದು. ಮೂರನೇದು ನಿಮಗೆ ಮಹಾಲಕ್ಷ್ಮಿ ಯೋಗ ಇದೆ. ಮಹಾಲಕ್ಷ್ಮಿ ಯೋಗ ಎಲ್ಲದಕ್ಕಿಂತ ದೊಡ್ಡದಾಗಿ ಸಸಾ ಮಹಾಪುರುಷ ರಾಜಯೋಗ ಇದೆ. ಮಹಾಪುರುಷ ಯೋಗ. ಹೌದಾ? ಸೊ ತಾವು ದಯವಿಟ್ಟು ಒಳ್ಳೆ ಡಿಗ್ರಿಯಲ್ಲಿ ಇರೋದ್ರಿಂದ ಏನು ಯಾರು 18 ಡಿಗ್ರಿ ಇದ್ದಾನೆ ಶನಿ, ನಿಮ್ಗೆ ಯಾವುದೇ ಇದು ನೀಲಂ ಆಗಲಿ ಆಮೇಲೆ ಇದು ಆಗಲಿ ಯಾವುದೂ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗಾಗಿ ತಾವು ದಯವಿಟ್ಟು ಚಂದ್ರಶಾಂತಿ ಮಸ್ಟ್ ಅಂಡ್ should ಮಾಡಿಸ್ಕೊಳ್ಳಿ, ಕುಜಶಾಂತಿ ಮಾಡಿಸ್ಕೊಳ್ಳಿ. ಅದು ಯಾವಾಗ ಅಂದರೆ ಬಿಫೋರ್ ಮ್ಯಾರೇಜ್ ಮಾಡಿಸ್ಕೊಂಡ್ರೆ ಬಹಳ ಉತ್ತಮ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ನಾನು ಮುಗಿಸ್ತಾ ಇದ್ದೀನಿ. ನಿಮ್ಗೆ ಲೈಕ್ ಆದರೆ ದಯವಿಟ್ಟು ಶೇರ್ ಮಾಡಿ ಹಾಗೂ ಇನ್ನೊಬ್ಬರಿಗೆ ತಿಳಿಸಿ. ನಮಸ್ಕಾರ.